ಇಂಡಿ ತಾಲೂಕಿನ ಶ್ರೀ ಭಾಗ್ಯವಂತಿ ಪ್ರಾಥಮಿಕ ಪ್ರೌಢ ಹಾಗೂ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ವಿಶೇಷವಾಗಿ ಸಂವಿಧಾನ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂವಿಧಾನದ ದಿನಾಚರಣೆಯ ಅಂಗವಾಗಿ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀ ಚಂದ್ರಶೇಖರ ದಶವಂತರವರು ಸಂವಿಧಾನ ದಿನದ ಕುರಿತು ಮಾತಾಡಿದರು. ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರರವರು ಕರಡು ಸಮಿತಿ ಅಧ್ಯಕ್ಷರಾಗಿ ಬೃಹತ್ ಗಾತ್ರದ ಸಂವಿಧಾನವನ್ನು ರಚನೆ ಮಾಡಿ ನಮ್ಮ ದೇಶಕ್ಕೆ ಅಷ್ಟೇ ಅಲ್ಲದೆ ಇಡೀ ವಿಶ್ವಕ್ಕೆ ಮಾದರಿಯಾಗುವಂತೆ ಸಂವಿಧಾನವನ್ನು ರಚನೆ ಮಾಡಿ ಕೊಟ್ಟಿದ್ದಾರೆ. ಈ ಸಂವಿಧಾನದ ರೀತಿಯಲ್ಲಿ ನಮ್ಮ ದೇಶ ನಡೆಯುತ್ತಿದೆ, ಎಲ್ಲವೂ ಕಾನೂನಿನ ಚೌಕಟ್ಟಿನಲ್ಲಿ ನಡೆಯುತ್ತಿದೆ ಅಂತ ಒಂದು ಸಂವಿಧಾನವನ್ನು ರಚನೆ ಮಾಡಿರುವಂತಹ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರರವರನ್ನು ಈ ಕ್ಷಣದಲ್ಲಿ ನಾವೆಲ್ಲರೂ ನೆನೆಯಲೇಬೇಕು. ಈ ಸಂವಿಧಾನವನ್ನು ರಚನೆ ಮಾಡಲು ಬಹಳ ಕಷ್ಟಪಟ್ಟು ವಿವಿಧ ರಾಷ್ಟ್ರಗಳಿಗೆ ತೆರಳಿ ಆ ರಾಷ್ಟ್ರಗಳಲ್ಲಿ ಇರುವಂತಹ ಸಂವಿಧಾನವನ್ನು ತಂದು ಅದನ್ನು ಓದಿಕೊಂಡು ನಮಗೆ ಯಾವುದು ಬೇಕು ಅದನ್ನು ಇಟ್ಟುಕೊಂಡು ಇನ್ನೂ ಹೆಚ್ಚುವರಿಯಾಗಿ ಎಲ್ಲ ವಿಷಯಗಳನ್ನು ಸೇರಿಸಿ ಬೃಹತ್ ಸಂವಿಧಾನವನ್ನು ರಚನೆ ಮಾಡಿದರು. ಈ ಸಂವಿಧಾನ ರಚನೆ ಮಾಡಲು 2 ವರ್ಷ 11 ತಿಂಗಳು 18 ದಿನಗಳು ಬೇಕಾಯಿತು. 1949 ನವೆಂಬರ್ 26 ರಂದು ಕರಡು ಪ್ರತಿ ತಯಾರಿಸಲಾಯಿತು. ಮುಂದೆ ಜನವರಿ 26 ರಂದು ನಮ್ಮ ಪ್ರಜಾಪ್ರಭುತ್ವದ ಸಂವಿಧಾನವನ್ನು ಜಾರಿಗೊಳಿಸಲಾಯಿತು. ಹೀಗಾಗಿ ಇಂಥ ಒಂದು ಸಂವಿಧಾನದ ಕಾನೂನಿನ ಮುಂದೆ ನಾವೆಲ್ಲರೂ ತಲೆ ಬಾಗಲೇಬೇಕು. ಈ ಸಂವಿಧಾನದ ಮುಂದೆ ಯಾವುದೇ ಜಾತಿಗಳು ಇಲ್ಲ, ಎಲ್ಲ ಜಾತಿಯವರು ಈ ಸಂವಿಧಾನಕ್ಕೆ ತಲೆ ಬಾಗಲೇಬೇಕು. ಅಂತಹ ಬೃಹತ್ ಆಗಿರುವಂತಹ ಸುಂದರವಾಗಿರುವಂತಹ ಸಂವಿಧಾನವನ್ನು ರಚನೆ ಮಾಡಿರುವ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರನ್ನು ಪ್ರತಿಕ್ಷಣ ಪ್ರತಿನಿತ್ಯ ಯಾವಾಗಲೂ ನಾವು ನೆನೆಯಲೇಬೇಕು ಎಂದು ಪ್ರಾಚಾರ್ಯರು ಎಲ್ಲಾ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಕುರಿತು ಹೇಳಿದರು.